ಈಗ ಪ್ರಿಯಾಂಕರ್ಗೆ ಅವರು ಪತ್ರ ಬರೆದಿದ್ದಾರೆ ಆರ್ ಎಸ್ ಎಸ್ ಅನ್ನ ಸರ್ಕಾರಿ ಜಾಗಗಳಲ್ಲಿ ಮತ್ತೆ ಶಾಲಾ ಕಾಲೇಜ್ಗಳಲ್ಲಿ ಅವ್ರ ಚಟುವಟಿಕೆಗಳನ್ನ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಅವ್ರು ಕೇಳೋದು ಫೇರ್ ಆಗಿದೆ ಕಾನೂನು ಪ್ರಕಾರ ಇವಾಗ ಬೇರೆ ಸಂಸ್ಥೆಗಳಿಗೆಲ್ಲ ಅನುಮತಿ ಇಲ್ಲದೆ ಕೊಟ್ಬಿಡ್ತಿದೀವ ನಾವು ಪಾರ್ಕ್ಗಳಲ್ಲಿ ಯಾವ ಸಂಸ್ಥೆ ಅಂತಂತಂದ್ರೆ ಆ ಸಂಸ್ಥೆ ಅವ್ರು ಹೋಗ್ಬಿಟ್ಟು ಅಲ್ಲಿ ತಮ್ಮ ಚಟುವಟಿಕೆಗಳು ಮಾಡಕ್ಕೆ ಅವಕಾಶ ಕೊಡ್ತಾ ಇದೀವ ಪಥ ಸಂಚಲನ ಮಾಡೋಕೆ ಸುಮ್ಮ ಸುಮ್ಮನೆ ಅವ್ರಿಗೆ ಬೇಕಾದಾಗ ಅವಕಾಶ ಮಾಡಿಕೊಡ್ತಿದ್ದೆವು ಇಲ್ಲ ತಾನೇ ಇಡೀ ದೇಶಕ್ಕೆ ಒಂದು ಕಾನೂನು ಆರ್ ಎಸ್ ಎಸ್ ಅವ್ರಿಗೆ ಒಂದು ಕಾನೂನು ಯಾಕೆ ಎಲ್ಲರಿಗೂ ಒಂದೇ ಕಾನೂನು ಕಾನೂನು ಇಡೀ ಎಲ್ಲರೂ ಒಬ್ಬರೇ ಸೊ ಹಾಗಾಗಿ ಪ್ರಿಯಾಂಕಾ ಖರ್ಗೆ ಅವರು ಹೇಳೋದು ಕರೆಕ್ಟ್ ಆಗಿದೆ ಮತ್ತು ಆರ್ ಎಸ್ ಎಸ್ಸು ಬರೀ ಒಂದು ಕಲ್ಚರಲ್ ಸಂಸ್ಥೆ ಅಲ್ಲ ಅದು ಒಂದು ರಾಜಕೀಯ ಸಂಸ್ಥೆ ಅವರು ಒಂದು ಸಿದ್ ನಿರ್ದಿಷ್ಟವಾದಂಥ ಸಿದ್ಧಾಂತ ಇಟ್ಕೊಂಡು ಅದನ್ನು ಎಲ್ಲರಿಗೂ ಹರಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಿದ್ದಾರೆ ಶಾಲಾ ಕಾಲೇಜುಗಳಲ್ಲಿ ಆ ರೀತಿ ಯಾವುದೋ ಒಂದು ಅಜೆಂಡಾ ಇಟ್ಕೊಂಡು ಕೆಲಸ ಮಾಡೋಂಥ ಸಂಸ್ಥೆಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು ಅವ್ರಿಗೇನಾದರೂ ಇದ್ದರೆ ಅನುಮತಿ ತೊಗೊಂಡು ಅಮ್ಮನ್ನು ಅನುಮತಿ ತೊಗೊಂಡು ನಂತರ ಅವರು ಕಾರ್ಯಕ್ರಮಗಳನ್ನು ಮಾಡ್ಬೋದು ಅನುಮತಿ ಇಲ್ಲದೇ ನಾವು ಕಾರ್ಯಕ್ರಮ ನಡೆಸ್ತೀವಿ ಅಂತಂತಂದರೆ ಅವ್ರು ಕಾನೂನು ಸಂವಿಧಾನ ಅಥವಾ ಕಾನೂನಿಂದ ಮೇಲಲ್ಲ ಎಲ್ರಿಗೂ ಕಾನೂನು ಹೇಗೋ ಅದೇ ರೀತಿ ಅವ್ರಿಗೂ ಅಪ್ಲೈ ಆಗುತ್ತೆ ತಮಿಳ್ನಾಡಲ್ಲಿರುವಂತಹ ರೂಲ್ಸ್ ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಪರಿಶೀಲನೆ ಮಾಡಿ ಕ್ರಮ ತೆಗೆದುಕೊಳ್ಳಿ ಅಂತ ಮತ್ತೆ ಅದನ್ನೇ ಹೇಳಿದ್ದಾರೆ ತಮಿಳ್ನಾಡಲ್ಲಿ ಅದೇ ರೀತಿ ಮಾಡಿದ್ದಾರೆ ಆರ್ ಎಸ್ ಎಸ್ ಗೆ ಸಾರ್ವಜನಿಕ ಜಾಗಗಳಲ್ಲಿ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಅಂದ್ರೆ ಅನುಮತಿ ಇಲ್ಲದೆ ಅವಕಾಶ ಮಾಡ್ಕೊಡೋದಿಲ್ಲ ನಾವು ಯಾರ್ದು ಹಕ್ಕ ಕಿತ್ಕೊಳ್ತಿಲ್ಲ ಅವ್ರು ಅನುಮತಿ ತಗೊಂಡು ಕಾನೂನು ಪ್ರಕಾರ ಏನೋದು ಆ ರೀತಿ ಮಾಡಲಿ ಸೊ ಹಾಗಾಗಿ ಅಲ್ಲಿ ಯಾವ ರೀತಿ ಕಾನೂನುಗಳನ್ನು ತಂದಿದ್ದಾರೆ ಅದನ್ನ ನೋಡಿಕೊಂಡು ನಾವು ಕೂಡ ಅದನ್ನೇ ಮಾಡಬೇಕು ಅಂತ ಆರ್ ಎಸ್ ಎಸ್ ಮಾಡಿಲ್ಲ ಫಸ್ಟ್ ಆಫ್ ಆಲ್ ಅದು ಬ್ಯಾನ್ ಆಗಿರೋ ಸಂಸ್ಥೆ ಇದೆಲ್ಲ ಬ್ಯಾನ್ ಆಗಿರೋ ಇತಿಹಾಸ ಇರುವಂತಹ ಸಂಸ್ಥೆ ಸೊ ಆದ್ರೂ ಕೂಡ ನಾವೇನು ಬ್ಯಾನ್ ಮಾಡಕ್ ಕೊಟ್ಟಿಲ್ಲ ನಾವೇನು ಕಾನೂನು ಬಾಹಿರವಾದಂತ ಕೆಲಸ ಮಾಡಿಲ್ಲ ಸಾರ್ವಜನಿಕ ಸಭೆಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಅನುಮತಿ ಇಲ್ಲದೆ ತಮಗೆ ಬೇಕಾದ ಚಟುವಟಿಕೆ ಮಾಡಕ್ಕೆ ಅವಕಾಶ ಮಾಡಿಕೊಡಬಾರದು ಅನ್ನೋದು ಕಡಿಮೆ ಮಹ ಅಲ್ಲ ಬಿಜೆಪಿಯವ್ರು ಏನು ಹೇಳ್ತಾರೆ ಅವ್ರು ರಾಜಕೀಯಕ್ಕೆ ಬರೋದೇ ಇಲ್ಲ ಆರ್ ಎಸ್ ಎಸ್ ಅವರು ಹಾಗೆ ಹೀಗೆ ಅಂತ ಹೇಳ್ತಾರೆ ಈಗ ರಾಜಕೀಯದ್ದು ಆರ್ ಎಸ್ ಎಸ್ ಮಾಡುವಂತ ಕಾನೂನು ಬಾಯಿ ಚಟುವಟಿಕೆಗಳು ಇದು ಮಾಡ್ತೀವಿ ಅಂತ ಈಗ ಕೂಡ ಅವರಿಗೆ ಗುಮ್ಮಕ್ ಕೊಡ್ತಾರೆ ಸೊ ಗೊತ್ತಾಗಿ ಬಿಡು ಅವ್ರ ಎಕ್ಸ್ಪೋಸ್ ಆಗುತ್ತೆ ಅವ್ರ ಸಂವಿಧಾನಕ್ಕಾಗಲಿ ಕಾನೂನಿಗಾಗ್ಲಿ ಬೆಲೆ ಕೊಡೋದಿಲ್ಲ ಎಲ್ಲಕ್ಕಿಂತ ಹೆಚ್ಚು ಅವ್ರಿಗೆ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಸಿದ್ಧಾಂತನೂ ಜನಕ್ಕೆ ಮುಂದೆ ಎಕ್ಸ್ಪೋಸ್ ಆಗುತ್ತೆ ಹೌದು ನೋಡಿ ಆರ್ ಎಸ್ ಎಸ್ನ ನ ಸಂಸ್ಕೃತಿನೇ ಹಾಗೆ ಒಂದು ಮುಂದ್ಗಡೆ ತಾವು ದೊಡ್ಡ ಸಂಸ್ಕಾರವಂತರು ಅಂತ ಹೇಳಿ ತೋರ್ತಾರೆ ತಾವೇನೋ ದೊಡ್ಡ ಸಂಸ್ಕೃತಿ ಹಿಂದೂ ಸಂಸ್ಕೃತಿಯ ಉತ್ಕೃಷ್ಟ ಮೌಲ್ಯಗಳನ್ನು ನಾವು ಬಿಂಬಿಸ್ತೀವಿ ಅಂತ ಸಹ ಹೇಳ್ತಾರೆ ಆದರೆ ಮಾಡೋದೆಲ್ಲ ಅನಾಚಾರ ಮನೆ ಮುಂದೆ ಬೃಂದಾವನ ಮಾಡೋದೆಲ್ಲ ಅನಾಚಾರ ಅನ್ನೋದಕ್ಕೆ ಇವತ್ತು ಗಾಂಧೀಜಿಯವರನ್ನು ಅದೇ ರೀತಿ ಅವ್ರು ಕೊಂದಿದ್ದು ಆ ಸಿದ್ಧಾಂತದಿಂದ ಪ್ರಭಾ ಪ್ರಭಾವಿತರಾದರೂ ಹೊಂದಿದ್ದೀವಿ ಇವತ್ತು ಅಂಥವ್ರೇ ಇವತ್ತು ಇಂಥ ಕೆಟ್ಟ ಕೆಟ್ಟ ಭಾಷೆ ಪ ಅವಾದ ಪದಗಳನ್ನು ಉಪಯೋಗಿಸ್ತಾರೆ ಅದು ಒಬ್ಬ ಮಿನಿಸ್ಟರ್ಗೆ ಇನ್ನೊಬ್ಬ ಮಿನಿಸ್ಟ್ರಿಗೆ ಅಷ್ಟೊಂದು ಕೆಟ್ಟ ಪದವನ್ನು ಉಪಯೋಗಿಸುವಂಥ ಸಂಸ್ಕಾರ ಇರೋರು ಇನ್ನು ಸಾಮಾನ್ಯ ಜನರು ಇನ್ಯಾವ ರೀತಿ ಇದು ಮಾಡ್ತಾರೆ ಸೊ ಕಾನೂನು ಸಂವಿಧಾನ ಯಾವುದಕ್ಕೂ ಗೌರವ ಕೊಡದಿರೋವಂಥ ಒಂದು ಸಂಸ್ಥೆ ಸೊ ಹಾಗಾಗಿ ಸರ್ಕಾರ ಸರಿಯಾದ ಕ್ರಮ ಸರಿಯಾಗಿ ಸರಿಯಾಗ್ತಾರೆ ಆರ್ ಎಸ್ ಎಸ್ ಅಲ್ದು ಯಾವ ತಂತ್ರಗಾರಿಕೆ ಯಾವಾಗಲೂ ಹಾಗೆ ಅವ್ರ ಸಿದ್ಧಾಂತದವ್ರನ್ನ ಬೇಕಾದಷ್ಟು ತಮ್ಮ ಸಂಸ್ಥೆಗಳಿಗೆ ಸಂಸ್ಥೆಗಳನ್ನ ಮಾಡೋದು ಅದಕ್ಕೆ ಜನಗಳನ್ನು ಸೇರಿಸ್ಕೊಳ್ಳೋದು ಅವ್ರು ಏನಾದ್ರು ತಪ್ಪು ಕೆಲಸ ಮಾಡಿದಾಗ ಅವ್ರು ನಮ್ಮ ಸಂಸ್ಥೆಯವರೆಲ್ಲ ಅನ್ನೋದು ಅನ್ನೋದು ಫಸ್ಟ್ ಆಫ್ ಆಲ್ ಒಂದು ರಿಜಿಸ್ಟರ್ ಇಟ್ಕೊಂಡಿರಲ್ಲ ಸಂಸ್ಥೆನೂ ರಿಜಿಸ್ಟರ್ ಆಗಿಲ್ಲ ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿ ಕೆಲಸ ಮಾಡ್ತಿರುವಂತ ಸಂಸ್ಥೆ ಸೊ ಹಾಗಾಗಿ ಅವ್ರಿಗ ಏನ್ ಸರ್ಕಾರ ಯೋಚನೆ ಮಾಡ್ತಾರೆ ಸರಿ ಇದೆ ಮತ್ತೆ ರೀ ಪ್ರತಾಪ್ ಸಿಂಹ ಯಾರೀ ಅವನ ಪಕ್ಷದವರೇ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಸಾಕ್ಷಿ ಆಧಾರ ಇಲ್ಲದೆ ದಾರಿಲಿ ಹೋಗೋರಲ್ಲ ಸುಮ್ಮನೆ ಸುಮ್ಮನೆ ಏನಾದ್ರು ಆರೋಪ ಮಾಡ್ರೆ ಅದಕ್ಕೆಲ್ಲ ನಾವು ಬೆಲೆ ಕೊಡಕ್ಕಾಗುತ್ತೆ ಪಕ್ಷನೇ ಅವ್ರಿಗೆ ಗೌರವ ಕೊಟ್ಟಿಲ್ಲ ಅವ್ರನ್ನ ಗಂಭೀರವಾಗಿ ತೆಗೆದುಕೊಳ್ಳೋದು ನಾವ್ ಯಾಕೆ ತಗೋಬೇಕು ಸೊ ಹಾಗಾಗಿ ಸಾಕಷ್ಟು ಚರ್ಚೆಗಳಿವೆ ಆ ಕ್ರಾಂತಿ ಇದ್ರ ಬಗ್ಗೆ ಎಲ್ಲ ನನಗೇನೂ ಗೊತ್ತಿಲ್ಲ ನನಗೆ ಗೊತ್ತಿರೋ ಪ್ರಕಾರ ತಂದೆಯವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಹೈಕಮಾಂಡ್ ಆಗಲಿ ಅಥವಾ ಬೇರೆ ನಾಯಕರುಗಳಾಗಲಿ ಯಾರೂ ಕೂಡ ತಂದೆಯವ್ರಿಗೆ ನೀವು ನವೆಂಬರ್ ಆದಮೇಲೆ ಅಧಿಕಾರ ಬಿಡಿ ಅಂತ ಹೇಳಿಲ್ಲ ಸೊ ಹಾಗಾಗಿ ಇವ್ರು ಯಾವ ಕ್ರಾಂತಿ ಬಗ್ಗೆ ಮಾತಾಡ್ತಾರೆ ನನ್ನಂತೂ ಮಾತು ಐದು ವರ್ಷ ಇರ್ತಾರೆ ಇರಬೇಕು ಇದ್ರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಒಳ್ಳೆ ಆಡಳಿತ ಕೊಡೋಕೆ ಸಾಧ್ಯ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ ಹಾಗಾಗಿ ಐದು ಈ ವಿಚಾರ ಬಗ್ಗೆ ಚರ್ಚೆ ಮಾಡಿದಾರ ಅಂತ ಐದು ವರ್ಷಲ ಇರ್ತೀರಿ ಅನ್ನುವಂತಹ ಬಗ್ಗೆ ಚರ್ಚೆಗಳು ಮಾಡಿದಾರ ಅಂತ ನಿಮ್ ಬಗ್ಗೆ ರಾಜಕೀಯದಲ್ಲಿ ಯಾವಾಗ ಏನಾಗುತ್ತೆ ಅಂತ ಅದೆಲ್ಲ ಹೇಳೋದಕ್ಕೆ ಬರೋದಿಲ್ಲ ಬಟ್ ಐದು ವರ್ಷ ಈಗ ಸದ್ಯಕ್ಕಂತೂ ಇರೋ ಪರಿಸ್ಥಿತಿ ನೋಡಿದ್ರೆ ಐದು ವರ್ಷ ಖಂಡಿತ ಕಂಪ್ಲೀಟ್ ಮಾಡ್ತಾರೆ ಬಗ್ಗೆ ನೀವು ಮಾತನಾಡಿದ್ರೆ ಯಾವಾಗ ಆಗ್ಬಹುದು ಅಂತ ಈಗ ಸಂಪುಟ ರಚನೆ ಬಗ್ಗೆ ತಂದೆಯವ್ರ ಜೊತೆ ನಾನು ಚರ್ಚೆ ಮಾಡಿಲ್ಲ ಅವ್ರು ಹೇಳಿದ್ದಾರೆ ಈ ಥರ ಡಿಸೆಂಬರ್ನಲ್ಲಿ ಮಾಡುವ ಯೋಚನೆ ಇದೆ ಅಂತ ಅಷ್ಟೇ ಡಾಕ್ಟರ್ ಈಗಲೂ ಸಿದ್ದರಾಮಯ್ಯವರಿಗೆ ಶಾಸಕರ ಫಲ ಇದೆ ಅಂತ ನಿಮಗೆ ನಂಬಿಕೆ ಇದೆ ಸಂಪೂರ್ಣವಾದಂತಹ ಖಂಡಿತ ಖಂಡಿತ ಶಾಸಕರ ಬೆಂಬಲ ಖಂಡಿತ ಇದೆ ಇದೆ ಇಲ್ಲ ಅಂತಿದ್ರೆ ಇಷ್ಟೊತ್ತಿಗೆ ಆಗಲೇ ಸುಮ್ಮನೆ ಇರ್ತಿದ್ದಾರೆ ಶಾಸಕರು ಈಗಾಗಲೇ ಹೈಕಮಾಂಡ್ ಹೋಗಿ ಕಂಪ್ಲೇಂಟ್ ಮಾಡಿದ್ರು ಸರ್ ಮೈಸೂರಲ್ಲಿ ಯತೀಂದ್ರ ಅವರದೇ ಆಡಳಿತ ಇರೋದು ಜಿಲ್ಲಾ ಉಸ್ತುವಾರಿ ಸಚಿವರು ನಾಮಕ ನಾಮಕಾವಸ್ಥೆ ಮಾತ್ರ ಇರೋದು ಅಂತ ಒಂದು ಮಾತಿದೆ ನೋಡಿ ಎಲ್ಲ ಉಸ್ತುವಾರಿ ಮಂತ್ರಿಗಳು ನನ್ನ ನನ್ನ ಹಿರಿಯರು ಮತ್ತು ನಾನು ಅವ್ರನ್ನ ಬಹಳ ಗೌರವದಿಂದ ಕಾಣ್ತೀನಿ ಮತ್ತು ಅವರ ಮಾರ್ಗದರ್ಶನ ಯಾವಾಗಲೂ ಕೂಡ ಬಯಸುವಂಥದ್ದು ಸೊ ಹಾಗಾಗಿ ಇಲ್ಲದೇ ಇರುವಂಥ ಏನು ಕಂದಕನ ಸೃಷ್ಟಿ ಮಾಡೋ ಪ್ರಯತ್ನ ಮಾಡ್ತಾರೆ ನಾವು ಏನೇ ಮೈಸೂರಿನಲ್ಲಿ ತೀರ್ಮಾನ ತೆಗೆದುಕೊಟ್ಟರು ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ತಂದೆ ಅದನ್ನು ಮಾಡ್ತೀವಿ ಕೆ ಡಬ್ಲ್ಯೂ ಬೆಂಗಳೂರಿಗೆ ನೀವು ಕೂಡ ಮೆಂಬರ್ ಆಗಿದ್ದೀರಾ ಗ್ರೇಟರ್ ಬ್ಯಾಂಗ್ಳೂರ್ದು ಒಂದು ಸಭೆ ನಡೆಸಿದ್ರು ಮೊದಲನೇ ಸಭೆ ಅಲ್ಲಿ ಚುನಾವಣೆ ಬಗ್ಗೆ ಎಲ್ಲ ಏನು ಮಾತನಾಡಿದ ಆ ಸಭೆಯಲ್ಲಿ ಗ್ರೇಟರ್ ಬ್ಯಾಂಗ್ಳೂರಲ್ಲಿ ಏನೇನು ಆಕ್ಷನ್ ಪ್ಲಾನ್ ಹಾಕೊಂಡಿದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಟರು ಮತ್ತೆ ನಮ್ಗಳಿಂದ ಏನಾದರೂ ನಿಮ್ಮದು ಫೀಡ್ಬ್ಯಾಕ್ ಇದೆಯಾ ಅಂತ ಕೇಳಿದ್ರು ಅದೇನಾಗಿದೆ ಅಂತಂದ್ರೆ ಗ್ರೇಟರ್ ಬ್ಯಾಂಗ್ಳೂರ್ನಲ್ಲಿ ಬ್ಯಾಂಗ್ಳೂರ್ ರೆಸಿಡೆಂಟ್ ಅಡ್ರೆಸ್ ಕೊಟ್ಟಿರುವಂತವ್ರು ಈಗ ನಾನು ಎಮ್ ಎಲ್ ಸಿ ಆಗಿ ನನ್ನ ಪರ್ಮನೆಂಟ್ ಅಡ್ರೆಸ್ ಬ್ಯಾಂಗ್ಳೂರ್ಗೆ ಕೊಟ್ಬಿಟ್ಟಿದ್ದೀವಿ ಸೊ ಹಾಗಾಗಿ ಯಾರು ಎಮ್ ಎಲ್ ಸಿ ಎಮ್ ಎಲ್ ಅಲ್ಲಿ ರೆಸಿಡೆಂಟ್ ಬೆಂಗ್ಳೂರು ರೆಸಿಡೆಂಟ್ಸ್ ಆಗಿರ್ತಾರೆ ಅವ್ರನ್ನೆಲ್ಲ ಮೆಂಬರ್ ಮಾಡಿದ್ದಾರೆ ಓಟ್ ಬಟ್ ಅದನ್ನು ಪರ್ಮನೆಂಟ್ ಅಡ್ರೆಸ್ ಕೊಟ್ಟಿರೋದು ಎಮ್ ಎಲ್ಸಿದು ಆಗಿರೋದು ಸರಿ ಒಂದು ಇಡೀ ದೇಶದಲ್ಲಿ ಎಲ್ಲಾ ಮಹಾನಗರದಲ್ಲೂ ಕೂಡ ಸಮಸ್ಯೆ ಬೆಂಗಳೂರಿಗೆ ಏನು ವಿಶೇಷವಾಗಿರುವಂಥ ಸಮಸ್ಯೆ ಅಲ್ಲ ಬಟ್ ಆದರೆ ಅದನ್ನು ಅದೊಂದು ಸವಾಲು ಪ್ರತಿ ಬೆಂಗಳೂರು ಅಂತ ದೊಡ್ಡ ಸಿಟಿಯಲ್ಲಿ ಇಷ್ಟೊಂದು ಜನ ಬರ್ತಿರ್ತಾರೆ ಇಷ್ಟೊಂದು ವೆಹಿಕಲ್ಸ್ ಇರ್ತವೆ ಮತ್ತು ಇಂಡಸ್ಟ್ರೀಸ್ಗಳು ಅಷ್ಟೊಂದು ಇರುತ್ತೆ ಸೊ ಹಾಗಾಗಿದ್ದಾಗ ಅದನ್ನು ನಾವು ಪ್ರತಿ ಬಾರಿ ಅದನ್ನು ಸರಿ ಮಾಡ್ತಾ ಇರ್ಬೇಕು ಇರುತ್ತೆ ರೋಡ್ಗಳನ್ನ ಒಳ್ಳೊಳ್ಳೆ ರಸ್ತೆಗಳನ್ನು ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ ಹಾಕಿದ ರಸ್ತೆ ಮತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಲೋಡ್ ಜಾಸ್ತಿ ಆಗಿದ್ದಾಗ ಬೇಗನೆ ಅದು ಹಾಳಾಗುತ್ತೆ ಸೊ ಅದು ಅದೊಂಥರ ನಿರಂತರವಾದಂಥ ಪ್ರಕ್ರಿಯೆ ಅದನ್ನು ಮಾಡ್ತಾನೆ ಇರಬೇಕು ನಮ್ಮ ಸರ್ಕಾರ ಅದನ್ನು ಬದ್ಧವಾಗಿದೆ ಇವಾಗ ಐ ಟಿ ಅವರು ಒಂದಷ್ಟು ಜನ ಕನಸನ್ನು ತೋರಿಸಿದ್ದಾರೆ ನಾವು ಅದನ್ನು ಗಂಭೀರವಾಗಿ ತೆಗೆದುಕೊಳ್ತೀವಿ ಮತ್ತು ಈಗಾಗಲೇ ಮುಖ್ಯಮಂತ್ರಿಗಳು ಸಾವಿರ ಕೋಟಿ ಅದನ್ನು ಬಿಡುಗಡೆ ಮಾಡಿದ್ದಾರೆ ರಸ್ತೆಗಳನ್ನು ರಿಪೇರಿ ಮಾಡಬೇಕು ಅಂತ ಹೇಳಿ ಮತ್ತು ತಾವೇ ಖುದ್ದಾಗಿ ಹೋಗಿ ಎಲ್ಲ ಪರಿಶೀಲನೆ ಮಾಡಿದ್ದಾರೆ ಮತ್ತಿನ್ನೊಂದು ಸರಿ ಹೋಗಿ ಏನು ಲಾಸ್ಟ್ ಟೈಮು ಸಿಟಿ ರೌಂಡ್ಸ್ ಮಾಡಿ ಅವರು ಆದೇಶಗಳನ್ನು ಕೊಟ್ಟಿದ್ದರು ಅದು ಪಾಲನೆ ಆಗಿದೆಯಾ ಅಲ್ವಂತ ನೋಡಿ ಮತ್ತೊಮ್ಮೆ ಸಿಟಿ ರೌಂಡ್ಸ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ ಮತ್ತು ನಮ್ಮ ಬೆಂಗಳೂರು ಸಚಿವರಾದಂಥ ಮುಖ್ಯಮಂತ್ರಿಗಳಾದಂಥ ಡಿ ಸಿ ಎಮ್ ಅವರು ಕೂಡ ಈಗಾಗಲೇ ಸುಮಾರು ಐದು ಸಾವಿರ ಗುಂಡಿಗಳು ಗುಂಡಿಗಳನ್ನ ಈಗಾಗಲೇ ಮುಚ್ಚಿದ್ದೀವಿ ಅಂತ ಹೇಳಿದ್ರು ಅಫ್ಕೋರ್ಸ್ ಸರ್ಕಾರ ಏನು ಮಾಡಬೇಕು ಅದನ್ನೆಲ್ಲ ಮಾಡುತ್ತೆ ಬಟ್ ಆದರೆ ಏನಪ್ಪ ಅಂತಂತಂದರೆ ಇಂಡಸ್ಟ್ರಿಯಲಿಸ್ಟ್ಗಳು ಟೀಕೆ ಮಾಡಲಿ ಸರ್ಕಾರನ ಎಚ್ಚರ ಎಚ್ಚರ ಮಾಡುವಂಥ ಕೆಲಸ ಮಾಡಲಿ ಖಂಡಿತ ಅವ್ರಿಗೆ ಹಕ್ಕಿದೆ ಅದು ಮಾಡಲೇಬೇಕು ಕೂಡ ಪ್ರತಿಯೊಬ್ಬರು ಆದರೆ ಕೆಲವರು ಹಿಪೋಕ್ರೇಟ್ ಇರ್ತಾರೆ ಹಿಪೋಕ್ರೇಟ್ಸ್ ಇರ್ತಾರೆ ಕೆಲವರು ಏನು ಮಾಡ್ತಾರೆ ಬಿ ಜೆ ಪಿ ಸರ್ಕಾರ ಏನು ತಪ್ಪು ಮಾಡಿದ್ರು ಕಣ್ಮುಚ್ಕೊಂಡು ಕೂತಿರ್ತಾರೆ ಆದರೆ ಕಾಂಗ್ರೆಸ್ ಸರ್ಕಾರ ಸೂಕ್ತವಾಗಿ ಸ್ಪಂದಿಸಿದ್ರು ಕೂಡ ಸಣ್ಣ ಪುಟ್ಟ ತಪ್ಪುಗಳಾಗ್ತಿದ್ದು ಆದಾಗ ಸೊಪ್ಪೆ ಮಾಡ್ತಾರೆ ಅಪಪ್ರಚಾರ ಮಾಡ್ಬಿಟ್ಟಾರೆ ಈಗಾಗಲೇ ಸರಿ ಹೇಳಿದ್ದಾರೆ ತಂದೆಯವರು ಮುಖ್ಯಮಂತ್ರಿ ಆಗಿರೋ ತನಕ ನನ್ನನ್ನು ಮಂತ್ರಿ ಮಾಡಲ್ಲ ಅಂತಲೂ ಕೂಡ ಹೇಳಿದ್ದಾರೆ ನಾನು ಕೂಡ ಅದನ್ನ ಹೇಳಿದ್ವಿ ಮೀಡಿಯಾದಲ್ಲಿ ಯಾರು ಆರೋಪ ಮಾಡೋದು ಒಬ್ಬರೂ ವಿಶ್ವನಾಥ್ ಅವರು ಬಿಡಿ ಅವ್ರಿಗೂ ಅಷ್ಟೇ ರಾಜಕೀಯವಾಗಿ ಪ್ರಸ್ತುತವಾಗಿರಬೇಕು ಅಂತ ಹೇಳ್ತಾರೆ ಅವರು ಪ್ರತಿಯೊಂದು ಪಕ್ಷಕ್ಕೂ ಹೋಗ್ತಾರೆ ಆಯಾ ಪಕ್ಷದಲ್ಲಿ ಅವ್ರ ಕೆಲಸ ಆದಕ್ಷಣ ಇರ್ತಾರೆ ಆಗ್ತಾ ಇದಕ್ಕೆ ಆರೋಪ ಆ ರೀತಿ ಯಾವುದೂ ಆಗ್ತಿಲ್ಲ ಪೊಲೀಸ್ನವ್ರದ್ದು ಏನು ಟ್ರಾನ್ಸ್ಫರ್ ಆಗಬೇಕು ಅದು ರೂಲ್ಸ್ ಪ್ರಕಾರವೇ ಆಗ್ತವೆ ಮತ್ತು ಮುಖ್ಯವಾಗಿ ಒಂದೊಂದು ಸರಿ ಎಮ್ ಎಲ್ ಎಗಳನ್ನು ಕೇಳ್ತೀವಿ ಯಾರಾದರೂ ನಿಮಗೆ ಒಳ್ಳೆಯ ಅಧಿಕಾರಿ ಬೇಕಾ ಅಥವಾ ಈಗಿರುವ ಅಧಿಕಾರಿ ನಿಮಗೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ ತುಂಬ ಬದಲಾವಣೆ ಮಾಡಬೇಕಾಗ್ತೀವಿ ಸೊ ಹಾಗಾಗಿ ಆಯಾ ಎಮ್ ಎಲ್ ಎಗಳ ಒಂದು ಏನು ಅದು ಅಭಿಪ್ರಾಯ ತೆಗೆದುಕೊಂಡು ಅದರಂತೆಯೇ ಕೆಲಸ ಮಾಡ್ತೀವಿ ರೂಲ್ಸ್ ಪ್ರಕಾರ ಟ್ರಾನ್ಸ್ಫರ್ ಆಗ್ತಾ ಇತ್ತು ಯಾರು ದುಡ್ಡು ಕೊಡ್ತಾ ಇಲ್ಲ ಅದೊಂದು ಬಹಳ ದುರದೃಷ್ಟಕರವಾದಂತಹ ಘಟನೆ ಪೊಲೀಸ್ ಅವರು ಅದನ್ನ ಬಹಳ ಎಚ್ಚರಿಕೆಯಿಂದ ಅದನ್ನೆಲ್ಲ ಆಗ್ತಿರೋ ನೋಡ್ಕೋಬೇಕು ಬಟ್ ತಪ್ಪಾಗಿದೆ ತಪ್ಪಿಲ್ಲ ಅಂತ ಬಟ್ ಇಂಥ ತಪ್ಪುಗಳು ಕಳೆದ ಬಾರಿಯೂ ಆಗಿತ್ತಲ್ಲ ನಾನು ಎಮ್ ಎಲ್ ಎ ಆಗಿದ್ದಾಗ ಚಾಮುಂಡ್ ಬೆ ಚಾಮುಂಡೇಶ್ವರಿ ಬೆಟ್ಟದ ತಪ್ಪಲಿನಲ್ಲಿ ಆವಾಗ ಬೇರೆ ರಾಜ್ಯದವರು ಬಂದು ಪಾಪ ಒಬ್ಬ ಕಾಲೇಜ್ ವಿದ್ಯಾರ್ಥಿನಿಯನ್ನು ಮಾಡಿದ್ರು ಆಗಲೂ ದೊಡ್ಡ ಆಗಿತ್ತು ಸೊ ಆವಾಗಲೂ ಹಾಗಾದರೆ ಇವರೆಲ್ಲ ಪೊಲೀಸ್ ಅವ್ರಿಗೆ ಲಂಚ ತೊಗೊಂಡು ಟ್ರಾನ್ಸ್ಫರ್ ಮಾಡಿದ್ರು ಆವಾಗ ನಾವು ಆ ರೀತಿ ಟೀಕೆ ಮಾಡೋದು ಇಲ್ಲ ಅಲ್ಲ ಬಟ್ ಇವರೆಲ್ಲರಿಗೂ ರಾಜಕೀಯ ಮಾಡ್ತಾರೆ ಆ ಬಾಲಕಿಗೆ ಇವತ್ತಿ ಕೂಡ ಸರ್ಕಾರ ಇರ್ಬೋದು ಯಾರಾದರೂ ಕೂಡ ನನ್ನ ಮುಖ್ಯಮಂತ್ರಿಗಳು ಬಂದಾಗ ಈ ವಿಷಯ ಚರ್ಚೆ ಆಯಿತು ನಾನು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದೆ ಈ ರೀತಿ ಪರಿಹಾರ ಇನ್ನೂ ಸಿಕ್ಕಿಲ್ಲ ಅಂತ ಹೇಳಿ ಸೊ ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ತಮ್ಮ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದನೇ ಪರಿಹಾರ ಕೊಡ್ತೀನಿ ಅಂತ ಹೇಳಿ ನನಗೆ ಹೇಳಿದರು